ಹಲೋ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನೋಡಿ, ಇವತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಮಸಾಲೆ ಚಿತ್ರಾನ್ನ. ಈ ಮಸಾಲೆ ಕೂಡ ನಾನೇ ಮನೆಯಲ್ಲೇ ರೆಡಿ ಮಾಡಿಕೊಂಡು ಮಾಡಿರೋ ಚಿತ್ರಾನ್ನ, ಮಸಾಲೆ ರೈಸ್. ಇದು ಭಾರಿ ಸೂಪರ್ ಅಂದರೆ ಸೂಪರ್ ಆಗುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡ್ಕೊಳ್ಳಿ, ಈ ಥರ ಮಸಾಲೆ ರೈಸನ್ನು ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಬಾಯಿ ತುಂಬಂತೂ ರುಚಿ ಸೂಪರಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಈ ಮಸಾಲೆ ರೈಸನ್ನು ಮಾಡಲು ಬೇಕಾಗುವ ಪದಾರ್ಥಗಳು, ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಒಂದು 4 ಮೆಣಸಿನ್ಕಾಯಿನ, ಒಂದು ಮೆಣಸಿನ್ಕಾಯಲ್ಲಿ 4 ಭಾಗ ಮಾಡಿಬಿಟ್ಟು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಖಾರ ಜಾಸ್ತಿ ಇದ್ದರೆ 4 ಅದು ಸಾಕು, ಖಾರ ಇಲ್ಲ ಅಂತಂದರೆ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಹಾಗೆ ಒಂದು ಲಿಂಬೆಹಣ್ಣಿನ ರಸನ ಇಲ್ಲಿ ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಉದ್ದಿನಬೇಳೆ, ಇದು ಶೇಂಗಾ, ಜೀರಿಗೆ, ಸಾಸಿವೆ ಮತ್ತು ಅರಿಶಿನ ಪುಡಿ, ಇಂಗು ಮತ್ತು ಎಣ್ಣೆ ಇಷ್ಟು ಬೇಕಾಗುತ್ತೆ. ಈಗ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಇನ್ನೊಂದು ಐಟಮ್ ಏನಪ್ಪ ಅಂದ್ರೆ ಮಸಾಲೆ ರೈಸಿಗೆ ಮಸಾಲೆ ಇಲ್ಲದೆ ಇದ್ದರೆ ಹೇಗೆ ನಡೆಯುತ್ತೆ. ಈ ಹೆಸರು ಬಂದುಬಿಟ್ಟೆ ಮಸಾಲೆ ರೈಸು. ಇದು ನಾನು ಮಸಾಲೆ, ಇದು ಮನೆಯಲ್ಲೇ ಮಾಡಿರೋವಂಥ ಮಸಾಲೆ, ಗರಂ ಮಸಾಲೆ. ಎಲ್ಲದಕ್ಕೂ ನಡೆಯುತ್ತೆ ಇದು. ಸಾಂಬಾರಾಗಿರ್ಬೋದು, ಯಾವುದೇ ಪಲ್ಯಗಳಾಗಿರ್ಬೋದು, ಅಥವಾ ಪಲಾವು ಮತ್ತು ಚಿತ್ರಾನ್ನ ಯಾವುದಕ್ಕೆ ಬೇಕಾದರೂ ಹಾಕ್ಬೋದು. ತುಂಬಾ ಟೇಸ್ಟ್ ಆಗುತ್ತಿದು. ಇದು ಒಂದು ಮಸಾಲೆನೇ ನಾವು ಮಾಡಿಟ್ಕೊಂಡ್ರೆ ಎಲ್ಲ ಅಡುಗೆಗಳಿಗೂ ಕೂಡ ನಾವು ಹಾಕಬಹುದು. ರುಚಿ ಅಂತೂ ಸಖತ್ತಾಗಿರುತ್ತೆ. ಇದನ್ನು ಕೇಳಿಬಿಟ್ಟು ಎಷ್ಟೋ ಜನ ಇದೇ ರೀತಿಯಾಗಿ ಮಸಾಲೆನ ರೆಡಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದಾರೆ, ಚೆನ್ನಾಗಿದೆ ಅಂತಲೂ ಹೇಳ್ಯಾರ. ನನಗೆ ಖುಷಿ ಆಯಿತು, ನಾನು ಮಾಡಿದ್ದನ್ನು ಇನ್ನೊಬ್ಬರು ಮಾಡ್ತಾ ಇದ್ದಾರಲ್ಲ ಅಂತೇಳ್ಬಿಟ್ಟು ನನಗೆ ಖುಷಿ ಆಯಿತು. ನೀವು ಕೂಡ ಮಾಡದೇ ಇದ್ದರೆ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಇದಕ್ಕೆ ಏನೇನು ಬೇಕು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇದೇ ರೀತಿಯಾಗಿ ಕೊನೆವರೆಗೂ ನನ್ನ ವಿಡಿಯೋನ ನೋಡ್ತಾ ಇರಿ, ಪೂರ್ತಿಯಾಗಿ ನೋಡ್ತಾ ಇರಿ. ಈ ಮಸಾಲೆ ಹೇಗೆ ಮಾಡೋದು ಅಂತ ಕೊನೆಯಲ್ಲಿ ನಾನು ಹೇಳ್ತೀನಿ. ಇದು ಮಸಾಲೆ ರೈಸ್ ಆದಮೇಲೆ ಕೊನೆಯಲ್ಲಿ ನಾನು ಈ ಮಸಾಲೆ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಬನ್ನಿ ಈಗ ಮಸಾಲೆ ರೈಸಿಗೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಈಗ ಗ್ಯಾಸನ್ನು ಹಚ್ಕೊಂಡು ಒಂದು ಅಗಲವಾದ ಪಾತ್ರನ ಇಟ್ಕೊಳ್ಳೋಣ. ಈಗ ಒಂದು ಸ್ಪೂನ್ ಉದ್ದಿನಬೇಳೆ, ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಶೇಂಗಾನ ಹಾಕೊಳ್ತಾ ಇದ್ದೀನಿ.
ಶೇಂಗಾ ಒಂದು ಸ್ವಲ್ಪ ಕೆಂಪಾದ ಮೇಲೆ ಈ ಬೆಳ್ಳುಳ್ಳಿನ ಹಾಕೋಬೇಕು. ಬೆಳ್ಳುಳ್ಳಿ ಹಸಿದಾಗಿರಬೇಕು, ಸ್ವಲ್ಪ ಕೆಂಪಾಗಬಾರ್ದು ಪೂರ. ಈಗ ಒಂದು ಸ್ವಲ್ಪ ಇದು ಕೆಂಪಾಗಬೇಕು. ಈಗ ಕೆಂಪಾದ್ಮೇಲೆ ಈಗ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ನಂತರ ಕರಿಬೇವು, ಅದ ನಂತರ ಹಸಿಮೆಣಸಿನಕಾಯಿ. ಈ ಹಸಿಮೆಣಸಿನಕಾಯಿ ಕೆಂಪಾಗೋವರೆಗೂ ಸ್ವಲ್ಪ ಎಣ್ಣೆಯಲ್ಲಿ ಮೆತ್ತಗಾಗಬೇಕು ಹಸಿಮೆಣಸಿನಕಾಯಿ. ಅಲ್ಲಿವರೆಗೂ ಸ್ವಲ್ಪ ಕೈ ಆಡಿಸ್ಕೊಳ್ರಿ. ನೋಡಿ, ಈ ರೀತಿ ಮೆಣಸಿನಕಾಯಿ ಮೆತ್ತಗಾದ ಮೇಲೆ ಈ ಟೊಮೆಟೊನ ಹಾಕೊಳ್ರಿ. ಈ ಟೊಮೆಟೊ ಜೊತೆಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಒಂದು ಸ್ವಲ್ಪ ಹುರ್ಕೋಬೇಕು. ಈಗ ಒಂದು ಸ್ಪೂನು ಉಪ್ಪನ್ನು ಹಾಕುತ್ತಾ ಇದ್ದೀನಿ. ಈ ನಿಂಬೆ ರಸನ ಎಲ್ಲರೂ ಲಾಸ್ಟಲ್ಲಿ ಹಾಕ್ತಾರೆ, ಆದರೆ ನಾನೀಗ ಇದು ಒಗ್ಗರಣೆಯಲ್ಲೇ ಹಾಕ್ತಾ ಇದ್ದೀನಿ. ಈಗ ಒಂದು ಅರ್ಧ ಚಮಚ ಅರಿಶಿಣ, ನಾ ಮಾಡಿಟ್ಟಿರೋ ಅಂಥ ಮಸಾಲೆನ ಒಂದು ಸ್ಪೂನು ಮತ್ತು ಅರ್ಧ ಸ್ಪೂನು, 1.5 ಸ್ಪೂನು ನಾನು ಮಸಾಲೆನ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಹಾಕಿದ ತಕ್ಷಣವೇ ಕೈ ಆಡಿಸ್ಕೊಳ್ರಿ, ಇಲ್ಲಾಂದರೆ ಸ್ವಲ್ಪ ತಳ ಹತ್ತುತ್ತದು ಮಸಾಲೆ. ಸ್ವಲ್ಪ ಹಂಗೆ ಕೈ ಆಡಿಸ್ಕೊತಾ ಇರಿ. ಒಂದು 5 ನಿಮಿಷ ಈ ರೀತಿ ಇದ್ದರೆ ಅದು ಎಲ್ಲ ಒಗ್ಗರಣೆ ಮಿಕ್ಸ್ ಆಗಿ ಎಣ್ಣೆ ಅಂಶ ಸೈಡಲ್ಲಿ ಬಿಟ್ಕೊಳ್ಳುತ್ತಾ, ಅಲ್ಲಿವರೆಗೂ ಸ್ವಲ್ಪ ಇದನ್ನು ಇದೇ ರೀತಿ ಕೈ ಆಡಿಸ್ಕೊಳ್ತಾ ಇರಿ. ಕೈ ಬಿಟ್ಟರೆ ಅದು ತಳ ಹತ್ತುತ್ತ. ಇದೇ ರೀತಿ ಕೈ ಆಡಿಸ್ಕೊಳ್ರಿ, ಅದು ಎಲ್ಲ ಎಣ್ಣೆ ಬಿಡುತ್ತೆ ಸೈಡಿಗೆ, ಇಲ್ಲೆಲ್ಲ ಎಣ್ಣೆ ಬಿಡುತ್ತೆ ನೋಡಿ. ಕೈ ಬಿಡಬೇಡಿ, ಕೈ ಬಿಟ್ಟರೆ ಈ ರೀತಿ ತಳ ಹತ್ತುತ್ತ. ಹಾಗೆ ಕೈ ಆಡಿಸ್ಕೊತಾ ಇರಿ, ಯಾಕಂದರೆ ಅದು ಮಸಾಲೆನೇ ಎಲ್ಲ ಹುರಿದು ಹಾಕಿರ್ತೀವಲ್ವ, ಹಾಗಾಗಿ ಮಸಾಲೆ ತಳ ಹತ್ತುತ್ತ. ಸ್ವಲ್ಪ ಹಂಗೆ ಕೈ ಆಡಿಸ್ಕೊಳ್ತಾನೆ ಇರಿ. ಈಗ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬರ್ತಾ ಇದೆ ನೋಡಿ.
ಆ ರೀತಿ ಬಂದರೆ ಇದು ರೆಡಿ ಆಗಿದೆ ಅಂತ. ಆರಿರೋ ಅನ್ನನ ಕಲಿಸ್ಬಿಡ್ಬೋದು. ಒಂದು ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ನೋಡಿ, ಇನ್ನೂ ಸ್ವಲ್ಪ ಬರಬೇಕು. ಬೇಗನೆ ತಳ ಹತ್ತು ಬಿಡ್ತಿದೆ ಮಸಾಲೆ, ಕೈಯೇ ಬಿಡಬಾರ್ದು ನೋಡಿ. ಈ ರೀತಿಯಾಗಿ ಎಣ್ಣೆ ಎಣ್ಣೆ ಅಂಶ ಎಲ್ಲ ಆಗಿದೆ ನೋಡ್ರಿ. ಈಗಿದು ಗ್ಯಾಸನ್ನು ಆಫ್ ಮಾಡೋಣ. ಈಗ ಇದಕ್ಕೆ ಅನ್ನ ಹಾಕಿ ಕಲಸೋಣ. ಈಗ ಇದಕ್ಕೆ ಅನ್ನ ಎಲ್ಲ ಆರಿ ಉದೂರಾಗೈತಿ, ಬಿಸಿ ಅನ್ನ. ಈಗ ಇದನ್ನು ಕಲಸೋಣ ಅಂತ. ಈಗ ಇದನ್ನು ಪೂರ್ತಿಯಾಗಿ ಕಲಿಸ್ಕೊಂಡಾಗಿದೆ. ಕೊನೆಯಲ್ಲಿ ಈ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಈ ರೀತಿ ಲಾಸ್ಟಲ್ಲಿ ಹಾಕಿಬಿಟ್ರೆ ಮಸಾಲೆ ಚಿತ್ರಾನ್ನ ರೆಡಿ. ಸೂಪರಾಗಿರುತ್ತೆ ಇದು ಮಸಾಲೆ. ಎಷ್ಟು ಸೂಪರ್ ಅಂದರೆ ತುಂಬಾ ಸೂಪರಾಗಿರುತ್ತೆ. ಒಂದು ಸರ್ತಿ ಇದನ್ನು ಮಾಡಿ ನೋಡಿ, ಮಾಡಿಲ್ಲ ಅಂತಂದರೆ ಮತ್ತು ಇದ್ರ ಮಸಾಲೆನ ನಾನು ಈಗ ಹೇಳ್ತೀನಿ ಹೇಗೆ ಯಾವ ರೀತಿಯಾಗಿ ಮಾಡೋದು ಅಂತ. ಆ ಮಸಾಲೆನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ. ಇಲ್ಲಿ ನೋಡಿ, ಈ ಬೌಲ್ ಇದೆಯಲ್ಲ, ಇದರಲ್ಲೇ ನಾನು ಏನೇನು ವಸ್ತುಗಳನ್ನು ತೊಗೊಂಡಿದ್ದೀನಿ ಅಂತಂದ್ರೆ, ಇದರಲ್ಲೇ ಒಂದು ಬಟ್ಲ ಉದ್ದಿನಬೇಳೆ, ಒಂದು ಬಟ್ಲ ತೊಗರಿಬೇಳೆ, ಒಂದು ಬಟ್ಲ ಕಡಲೆಬೇಳೆ. ಈ ಮೂರನ್ನು ಒಂದೊಂದು ಬಟ್ಲ ತೊಗೋಬೇಕು. ಉದ್ದಿನಬೇಳೆ, ತೊಗರಿಬೇಳೆ, ಕಡಲೆಬೇಳೆ ಮೂರನ್ನು ಒಂದೊಂದು ಬಟ್ಲು. ಅಷ್ಟಾಯಿತು. ಮತ್ತು ಹೆಸರುಬೇಳೆ, ಮೆಂತೆ, ಜೀರಿಗೆ ಇದರಲ್ಲೇ ಹಾಫ್ ಅಂದರೆ ಅರ್ಧ ಬಟ್ಲು. ಈ ಮೂರನ್ನು ಅರ್ಧ ಬಟ್ಲು ತೊಗೋಬೇಕು. ಜೀರಿಗೆ, ಮೆಂತೆ, ಹೆಸರುಬೇಳೆ ಅಂತಂದರೆ ಕೋಸಂಬರಿ ಪಲ್ಯಗೆ ಯೂಸ್ ಮಾಡ್ತೀರಲ್ಲ ಹೆಸರುಬೇಳೆ, ಅದು. ಇವು ಮೂರನ್ನು ಸಮ ಪ್ರಮಾಣದಲ್ಲಿ ಅರ್ಧ ಬಟ್ಲಲ್ಲಿ ತೊಗೋಬೇಕು. ಸಪೋಸ್ ನೀವು ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ ಎರಡೆರಡು ಬಟ್ಲ ತೊಗೊಂಡ್ರಿ ಅಂತಂದರೆ ಜೀರಿಗೆ, ಮೆಂತೆ, ಹೆಸರುಬೇಳೆ ಇವನ್ನ ಒಂದೊಂದು ಬಟ್ಲ ತೊಗೋಬೇಕು. ಒಟ್ಟು ಇದರ ಅರ್ಧದಷ್ಟು ಅವು ಮೂರು ಇರಬೇಕು. ಇಷ್ಟು ತೊಗೊಂಡ್ಮೇಲೆ ಅವಿಜ ಇದು ಒಂದು ಕಡಲೆಬೇಳೆ ಇವನ್ನೆಲ್ಲ ತೊಗೊಂಡ್ರೆ ಅವಿಜ ಮಾತ್ರ ಒಂದಕ್ಕೆ 3 ಪಟ್ಟು ಅವಿಜನ ಇರಬೇಕು. ಇದರಲ್ಲೇ 3 ಬಟ್ಲ ಅವಿಜ. ಅವಿಜ ಆದಮೇಲೆ ಇನ್ನೊಂದು ಸರ್ತಿ ಹೇಳ್ತೀನಿ, ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಒಂದು ಬಟ್ಲು, ಜೀರಿಗೆ, ಮೆಂತೆ, ಹೆಸರುಬೇಳೆ ಅರ್ಧ ಬಟ್ಲು, ಅವಿಜ 3 ಬಟ್ಲು. ಅದಾದಮೇಲೆ ಒಣ ಮೆಣಸಿನ್ಕಾಯಿ ನೀವು ಖಾರಕ್ಕೆ ತಕ್ಕಷ್ಟು. ಇಷ್ಟಕ್ಕೂ ನಾನು ಒಂದು ಪಾವು ಕೆಜಿ ಒಳಗೆ ಅರ್ಧ ಅಂದರೆ ಕಾಲು ಕೆಜಿ ಒಳಗೆ ಕಾಲು ಕೆಜಿ ಅಂತಾರಲ್ಲ ಅಷ್ಟನ್ನು ನಾನು ಒಣ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದು ಸಪ್ಪಗಿರೋ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ನಾನು ಯೂಸ್ ಮಾಡ್ತಿಲ್ಲ, ಸಪ್ಪಗಿರೋ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಕಾಲು ಕೆ ಜಿಯಲ್ಲಿ ಕಾಲು ಕೆ ಜಿಯಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ಇವಿಷ್ಟನ್ನು ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು. ಯಾವುದನ್ನು ಕೂಡಿಸ್ಬಿಟ್ಟು ಹುರ್ಕೋಬೇಡಿ. ಮಿಕ್ಸಿಗೆ ಹಾಕುವಾಗ ಒಣ ಮೆಣಸಿನ್ಕಾಯಿನ ಫಸ್ಟ್ ಮಿಕ್ಸಿಗೆ ಹಾಕೊಂಬಿಟ್ಟು ತಕ್ಕೊಂಬಿಡಿ. ಸ್ವಲ್ಪ ಸಣ್ಣ ಆದರೆ ಸಾಕು, ಬೀಜ ಬೀಜ ಇದ್ರೂ ನಡೆಯುತ್ತೆ. ಆಮೇಲೆ ಇವೆಲ್ಲ ಉಳ್ಕಿದ ಪದಾರ್ಥಗಳನ್ನ ಕೂಡಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಆ ಮೆಣಸಿನ್ಕಾಯಿನ ಇದನ್ನು ಎರಡೂ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸರ್ತಿ ಇನ್ನೊಂದು ರೌಂಡ್ ಹಾಕ್ಕೊಂಬಿಡಿ. ಎಲ್ಲ ಸರಿಯಾಗಿ ಪರ್ಫೆಕ್ಟ್ ಮಿಕ್ಸ್ ಆಗುತ್ತೆ. ಮತ್ತು ಇದಕ್ಕೆ ಇಷ್ಟಾದಮೇಲೆ 2 ಚಕ್ರ ಮೊಗ್ಗು ತೊಗೊಂಡಿದ್ದೀನಿ ನಾನು. ಒಂದು ಬಟ್ಲದ ಮೆಜರ್ಮೆಂಟಿಗೆ ಹೇಳ್ತಾ ಇದ್ದೀನಿ. ಅಷ್ಟಕ್ಕೂ ನಾನು ಬರೀ ಎರಡೇ ಎರಡು ಚಕ್ರ ಮೊಗ್ಗುನ ತೊಗೊಂಡಿದ್ದೀನಿ. ಪಲಾವಲ್ಲಿ ಹಾಕಿರ್ತಾರಲ್ಲ ಹೂವು ಅಂತಾರೆ ನೋಡಿ, ಅದನ್ನು ನಾನು ಚಕ್ರ ಮೊಗ್ಗುನ 2 ತೊಗೊಂಡಿದ್ದೀನಿ. 4 ಲವಂಗ, 4 ಮೆಣಸು, ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಇಷ್ಟೇ ನಾನು ಹಾಕಿದ್ದು. ಮತ್ತೇನೇನೇನೋ ಹಾಕಿಲ್ಲ ನಾನು, ಅಷ್ಟೇ ಸಾಕು. ಅಷ್ಟೇ ಹಾಕಿದ್ರೇ ಮಸಾಲೆ ಗಮ್ ಅಂತೇಳಿ ಬರುತ್ತೆ. ಇವಿಷ್ಟನ್ನು ಹುರ್ಕೊಂಡು ಸಪ್ರೇಟಾಗಿ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಆದರೆ ಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ನೀವು ಒಟ್ಟಿಗೆ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಮೆಣಸಿನ್ಕಾಯಿ ಜಲ್ದಿ ಸಣ್ಣ ಆಗೋದಿಲ್ಲ. ಒಣ ಮೆಣಸಿನ್ಕಾಯಿನ ಸಪ್ರೇಟಾಗಿ ಮೊದಲು ಹಾಕ್ಕೊಂಡು ತೆಗೆದಿಟ್ಕೊಂಬಿಡಿ. ಒಂದೊಂದು ಬೀಜ ಇದ್ರೂ ನಡೆಯುತ್ತೆ, ಬೀಜ ಇರ್ತದಲ್ಲ ಅದರಷ್ಟೇ ಇದ್ರೂ ನಡೆಯುತ್ತೆ, ಅಷ್ಟು ತಕ್ಕೊಳ್ಳಿ. ಮತ್ತು ಇವು ಚಕ್ಕೆ, ಇವೆ ಲವಂಗ, ಇವೇನು ಹುರ್ಕೊಂಡಿರ್ತೀವಿ ಕಡಲೆಬೇಳೆ ತೊಗರಿ, ಇವನ್ನೆಲ್ಲವನ್ನು ಸೇರಿಸಿ ಒಂದು ಮಿಕ್ಸಿ ಮಾಡ್ಕೊಳ್ಳಿ. ಮಾಡಿಕೊಂಡು ಅದನ್ನು ತಕ್ಕೊಳ್ಳಿ. ಪೂರಾ ನೈಸ್ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಉದುರು ಉದುರಾಗಿರಲಿ. ಆಮೇಲೆ ಮೆಣಸಿನ್ಕಾಯಿನ ಮತ್ತು ಇದನ್ನು ಸೇರಿಸ್ಬಿಟ್ಟು ಮತ್ತೆ ಒಂದು ರೌಂಡ್ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ರೌಂಡು ಮಿಕ್ಸಿಗೆ ಹಾಕಿ ತೆಗೆದುಬಿಡಿ. ಮಸಾಲೆ ಫುಲ್ ರೆಡಿ ಆಗುತ್ತೆ, ನಾನು ಮಾಡಿರೋ ಥರನೇ ಆಗುತ್ತೆ. ಇದನ್ನು ನೀವು ಎಲ್ಲ ಪಲ್ಯಗೂ ಹಾಕ್ಬೋದು, ಚಿತ್ರಾನ್ನಕ್ಕೂ ಹಾಕ್ಬೋದು, ಪಲಾವಿಗೆ ಹಾಕ್ಬೋದು. ಸೂಪರ್ ಅಂದರೆ ಸೂಪರ್ ಆಗುತ್ತೆ. ಸೂಸ್ಲ ಮಾಡಿರ್ತೀವಿ, ಒಗ್ಗರಣೆ ನಮ್ಮ ಕಡೆ ಸೂಸ್ಲ ಅಂತೀವಿ, ಒಗ್ಗರಣೆ ಅಂತೀವಿ. ಸೂಸ್ಲ ಒಗ್ಗರಣೆ ಅಂದರೆ ಮಂಡಕ್ಕಿನ ತೋಯಿಸ್ಬಿಟ್ಟು ಪಲ್ಯ ಮಾಡಿಬಿಟ್ಟು ಕಲಿಸ್ತಾರೆ. ಅದನ್ನು ಒಂದು ನಾಷ್ಟಾ ರೀತಿ ನಾವು ಬಳಸ್ತೀವಿ ನಮ್ಮ ಕಡೆ. ಅದಕ್ಕೂ ಸಹ ಹಾಕ್ಬೋದು ಇದನ್ನು. ಒಗ್ಗರಣೆ ಕೊಟ್ಟಾದಮೇಲೆ ಹುಣ್ಸೆಹಣ್ಣು ಹುಳಿ ಎಲ್ಲ ಹಿಂಡಿ ಎಲ್ಲ ಆದಮೇಲೆ ಈ ಮಸಾಲೆನ ಹಾಕಿದರೆ ಅದಕ್ಕೂ ತುಂಬಾ ಟೇಸ್ಟಾಗಿರುತ್ತೆ. ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ. ಒಣ ಮಂಡಾಳು ಮಾಡಿರ್ತೀವಿ, ಅಂದರೆ ಮಂಡಾಳು ಹುರಿದಿರ್ತೀವಲ್ವ, ಒಗ್ಗರಣೆ ಕೊಟ್ಟು ಹುರಿದಿರ್ತೀವಲ್ವ, ಆ ಒಣ ಮಂಡಾಳ ಮೇಲೆ ಸ್ವಲ್ಪ ಉದುರಿಸ್ಕೊಂಡ್ರೆ ಅದಕ್ಕೂ ಟೇಸ್ಟ್ ಆಗುತ್ತೆ. ಒಟ್ಟಿನಲ್ಲಿ ಇದನ್ನು ನಾವು ಯಾವ್ದ್ಯಾವ್ದಕ್ಕೆ ಹಾಕ್ತೀವಿ ಅಂದ್ರೆ ಎಲ್ಲದಕ್ಕೂ ಟೇಸ್ಟಿ ಆಗುತ್ತೆ. ಒಂದು ಮಸಾಲೆ ಎಲ್ಲ ಪದಾರ್ಥಗಳಿಗೂ ಸಹ ಹೆಲ್ಪ್ಫುಲ್ ಆಗಿತ್ತು ಇದು ಮಸಾಲೆ. ಬೇರೆ ಬೇರೆ ಮಸಾಲೆ ಡಬ್ಬೆಗಳನ್ನ ಇಟ್ಕೊಳ್ಳೋ ಬದಲು ಇದು ಒಂದನ್ನು ಮಾಡಿ ಒಂದು ಡಬ್ಬೆನ ತುಂಬಿಟ್ಕೊಂಡ್ರೆ ಎಲ್ಲ ಅಡುಗೆಗಳಿಗೂ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೀವು ಕೂಡ. ನಾನು ಇದನ್ನು ಮಾಡಿರೋದನ್ನು ಎಷ್ಟೋ ಜನ ಕೇಳ್ಯಾರ ನನಗೆ, ಅದನ್ನು ಮಾಡ್ಯಾರ. ನಮ್ಮ ತಂಗಿ ಮಾಡ್ಯಾಳ, ನಮ್ಮ ಅಕ್ಕ ಮಾಡ್ಯಾಳ, ಮತ್ತು ಇಲ್ಲಿ ಓಣ್ಯಾಲಿರೋ ಎಲ್ಲರೂ ಕೇಳ್ತಾ ಇದ್ದಾರೆ ಇದು ಮಸಾಲೆ ಹೆಂಗೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ಚಿತ್ರಾನ್ನ ಮಾಡಿದ್ವಲ್ಲ, ಚಿತ್ರಾನ್ನ ಕೊಟ್ಟು ಬಂದಿದ್ವಿ. ಆ ಚಿತ್ರಾನ್ನ ಟೇಸ್ಟ್ ನೋಡಿಬಿಟ್ಟು ಹೆಂಗೆ ಮಾಡಿದ್ರಿ ಹೆಂಗಿಲ್ಲ ಅಂತ ಕೇಳಿದರು. ಅದನ್ನು ಇವತ್ತು ಒಂದು ವಿಡಿಯೋ ಮಾಡಿದ್ದಿಲ್ಲ ನಾನು ಈ ರೀತಿ ಚಿತ್ರಾನ್ನದ್ದು, ಅದಕ್ಕೆ ಇವತ್ತು ವಿಡಿಯೋ ಮಾಡೋಣ ಅಂತೇಳ್ಬಿಟ್ಟು. ಇನ್ನು ಸಾಕಷ್ಟು ಸಲ ನಾನು ಚಿತ್ರಾನ್ನ ಮಾಡಿದ್ದೀನಿ, ವಿಡಿಯೋ ರೆಸಿಪಿ ಹಾಕಿದ್ದಿಲ್ಲ. ಅದಕ್ಕೆ ಇವತ್ತು ಆ ವಿಡಿಯೋನ ಹಾಗೆ ಮಾಡೋಣ ಹಾಕಿಬಿಡೋಣ ಅಂತೇಳ್ಬಿಟ್ಟು ಇವತ್ತು ವಿಡಿಯೋ ಮಾಡಿಕೊಂಡೆ ಚಿತ್ರಾನ್ನ ರೆಸಿಪಿದು.
ಹಾಗೆ ಈ ಮಸಾಲೆ ಡೀಟೇಲ್ಸನ್ನು ಸ್ವಲ್ಪ ಹೇಳ್ತೀನಿ ಅಂತೇಳ್ಬಿಟ್ಟು ಹೇಳಿದ್ದೆ, ಅದಕ್ಕೆ ಹೇಳಿದೆ ಇವತ್ತು. ಯಾರ್ಯಾರು ಮಾಡಿಲ್ಲ ದಯವಿಟ್ಟು ಮಾಡಿ, ತುಂಬಾ ಚೆನ್ನಾಗಾಗಿರುತ್ತೆ. ಆಮೇಲೆ ನೀವೇ ಹೇಳ್ತೀರ ಬೆಸ್ಟ್ ಮಸಾಲೆ ಅಂತೇಳ್ಬಿಟ್ಟು. ಇದೇ ರೀತಿ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಮತ್ತು ಯಾರ್ಯಾರು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ದಿನ ಆಗಿತ್ತು ನಾನು ವೀಡಿಯೋ ಹಾಕ್ತಾಯಿಲ್ಲ, ಯಾಕಂದರೆ ಕೆಲಸಗಳು ಭಾಳ ಅದಾವು, ಹಂಗಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ದಿನ ಪೂರ ನಾನು ಏನಾದರೂ ವಿಡಿಯೋ ಮಾಡ್ಬೇಕಂತೀನಿ, ಆದರೆ ಆಗ್ತಾಯಿಲ್ಲ. ನಮ್ಮದು ಹೊಸ ಮನೆ ಒಂದು ರೆಡಿ ಆಗ್ತಾಯಿದೆ. ಇನ್ನೂ ಒಂದು 2 ತಿಂಗಳಲ್ಲಿ ನಮ್ಮ ಮನೆ ಕಂಪ್ಲೀಟಾಗಿ ಕಟ್ಟಡ ಕೆಲಸಗಳೆಲ್ಲ ಎಲ್ಲ ಫಿನಿಶ್ ಆಗುತ್ತೆ. 2 ತಿಂಗಳಲ್ಲಿ ನಾವು ಗೃಹ ಪ್ರವೇಶನೂ ಮಾಡ್ತಾಯಿದ್ದೀವಿ. 2 ತಿಂಗಳಲ್ಲಿ ಫೆಬ್ರವರಿನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಷ್ಟೊತ್ತಿಗೆ ಎಲ್ಲ ಕೆಲಸಗಳು ಫಿನಿಶ್ ಆಗುತ್ತಂತ ಹೇಳ್ಯಾರ. ಅದ್ರ ಕಡೆ ಸ್ವಲ್ಪ ನನಗೆ ಕೆಲಸ ಗಮನ ಜಾಸ್ತಿ ಹೋಗ್ತಾ ಇದೆ, ಹಾಗಾಗಿ ಸ್ವಲ್ಪ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಹಾಕ್ತಿರ್ತೀನಿ ವಿಡಿಯೋನ, ದಯವಿಟ್ಟು ವಾಚ್ ಮಾಡ್ತಾಯಿರಿ ನನ್ನ ವೀಡಿಯೋಸ್ನ. ಹೀಗೆ ಸಪೋರ್ಟ್ ಮಾಡ್ತೀರಿ, ಇಲ್ಲಿವರೆಗೂ ತೊಗೊಂಡು ಬಂದಿದ್ದೀರಿ, ಇನ್ನೂ ಮುಂದಕ್ಕೆ ನನಗೆ ಹಿಂಗೆ ತೊಗೊಂಡು ಹೋಗ್ತಾಯಿರಿ ಅಂತ ಕೇಳ್ತಾ, ನನಗೆ ಏನೋ ಒಂದು ಅದು ಒಂದು ಪೂರ್ತಿಯಾಗಿ ಯೂಟ್ಯೂಬಲ್ಲಿ ಒಂದು ಪೂರ್ತಿಯಾಗಿ ವಿಡಿಯೋಸ್ ಆಗೋವರೆಗೂ ನನ್ನ ವೀಡಿಯೋಸ್ನ ನೋಡ್ತಾಯಿರಿ. ಈಗ ಸದ್ಯಕ್ಕೆ ಸಬ್ಸ್ಕ್ರೈಬರ್ ಆಗ್ಯಾರ, ಆದ್ರೆ ಇನ್ನೂ ಒಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಆಗ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ ನನ್ನ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇರಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.